Public ಟಿವಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಎಕ್ಸ್ಕ್ಲೂಸಿವ್ ಸುದ್ದಿ ದರ್ಶನ್ಗೆ ಸಂಬಂಧಪಟ್ಟಂಥದ್ದು. ಪಬ್ಲಿಕ್ ಟಿವಿಯಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಫೋಟೋ. ಸ್ಟೋನಿ ಬ್ರೂಕ್ನಲ್ಲಿ ಇವರು ಮಾಡಿದಂತಹ ಪಾರ್ಟಿ, ಡಿ ಗ್ಯಾಂಗ್ ಪಾರ್ಟಿ ಮಾಡಿದ್ದ ಸ್ಟೋನಿ ಬ್ರೂಕ್ನ ಅಲ್ಲಿ ಸಿಕ್ಕಂತಹ ಫೋಟೋ ನೀವು ಗಮನಿಸ್ತಾ ಇದ್ದೀರಿ. ದರ್ಶನ್ ಜೊತೆಗೆ ಸ್ಟೋನಿ ಬ್ರೂಕ್ನ ಮಾಲೀಕ ವಿನಯ್, ಚಿಕ್ಕಣ್ಣ ಇದ್ದಾರೆ. ಜೊತೆಗೆ ದರ್ಶನ್ ಅವರ ಅಘೋಷಿತ ಮ್ಯಾನೇಜರ್ ನಾಗರಾಜ್ ಕೂಡ ಇರುವಂಥದ್ದು. ಇವರೆಲ್ಲರೂ ಕೂಡ ಇದೇ ಪಾರ್ಟಿಯಲ್ಲಿಯೇ ಮೊದಲು ಪಾರ್ಟಿ, ಇದೇ ಪಬ್ನಲ್ಲಿಯೇ ಮೊದಲು ಪಾರ್ಟಿ ಮಾಡ್ತಾ ಇರ್ತಾರೆ. ಇದು ಪಾರ್ಟಿ ಮಾಡಿದಂತಹ ಜಾಗಕ್ಕೆ ಪೊಲೀಸರು ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದು ಸ್ಪಾಟ್ ಮಹಜರು ಮಾಡಿದಂತಹ ಫೋಟೋ ಇದು. ನೀವೀಗ ಗಮನಿಸ್ತಾ ಇದ್ದೀರಿ. ಪೊಲೀಸರು ಕೂಡ ಇದ್ದಾರೆ. ಎಲ್ಲರನ್ನೂ ಕೂಡ ಎಲ್ಲಿ ಪಾರ್ಟಿ ಮಾಡಿದ್ರಿ, ಎಲ್ಲಿ ಏನ್ ಪ್ಲಾನ್ ಮಾಡಿದ್ರಿ ಎಲ್ಲವನ್ನೂ ಕೂಡ ವಿವರ ಕೇಳಿದ್ದಾರೆ. ಎಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕೂತಿದ್ರಿ ಎಲ್ಲದರ ಮಾಹಿತಿಯನ್ನು ಪಡೆದುಕೊಂಡಿರುವಂತಹ ಫೋಟೋ ಇದು. ಕೊನೆಯಲ್ಲಿ ಚಿಕ್ಕಣ್ಣ ಇದ್ದಾರೆ, ವೈಟ್ ಶರ್ಟ್ ಹಾಕೊಂಡಿರುವಂತಹದ್ದು. ಮಿಡಲಲ್ಲಿ ದರ್ಶನ್ ಬ್ಲೂ ಶರ್ಟ್ ಅನ್ನು ಹಾಕೊಂಡಿದ್ದಾರೆ. ಎದುರುಗಡೆ ನಾಗರಾಜ್ ಇದ್ದಾರೆ. ಈ ಕಡೆ ಈ ಪಬ್ನ ಓನರ್ ವಿನಯ್ ಇರುವಂಥದ್ದು. ಇವರೆಲ್ಲರನ್ನೂ ಕೂಡ ಈ ಪಬ್ಬಿಗೆ ಕರೆದುಕೊಂಡು ಬಂದು ಸ್ಥಳ ಮಹಜರನ್ನ ಮಾಡಲಾಗಿತ್ತು. ಇಲ್ಲಿಯ ಸಿ ಸಿ ಟಿವಿ ಫುಟೇಜ್ಗಳನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ರು ಪೊಲೀಸರು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಉಮೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. Umesh, back to back exclusive ಸುದ್ದಿಗಳು. ಮೊದಲು ಬ್ರೇಕ್ ಮಾಡಿದ್ದೆ Public TV ಎರಡು ಫೋಟೋಗಳನ್ನ, ಈಗ ಮತ್ತೊಂದು ಫೋಟೋ ಕೂಡ ಬ್ರೇಕ್ ಮಾಡಿರುವಂತಹದ್ದು. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಆ ಪ್ರೇಮ್, ಈಗ ಸಿಕ್ಕಿರುವಂಥ ಫೋಟೋ ಏನಿದೆ ಇದು ಸ್ಟೋನಿ ಬುಕ್ ಪಬ್ನಲ್ಲಿ ಅವರು ಪಾರ್ಟಿ ಮಾಡಿದ್ರನ್ನ ಮತ್ತೆ ಸ್ಥಳ ಮಹಜರು ಮಾಡ್ತಾರೆ. ಆ ಸಂದರ್ಭದಲ್ಲಿ ತೆಗೆದಿರುವಂಥ ಫೋಟೋ ಇದು. ಅಂದರೆ ಆ ನಟ ದರ್ಶನ್ ಅಂಡ್ ಗ್ಯಾಂಗ್ ಏನು ಪ ರೇಣುಕಾಸ್ವಾಮಿನ ಕಿಡ್ನಾಪ್ ಮಾಡಿದಂಥ ವೇಳೆಯಲ್ಲಿ ಆ ಟೈಮಲ್ಲಿ ಸ್ಟೋನಿ ಬುಕ್ ಪಬ್ನಲ್ಲಿ ಏನು ಪಾರ್ಟಿ ಮಾಡ್ತಿರ್ತಾರೆ. ಪಾರ್ಟಿ ಮಾಡಿದಂಥ ಸಂದರ್ಭದಲ್ಲಿ ವಿಚಾರ ತಿಳಿಯುತ್ತೆ. ವಿಚಾರ ತಿಳಿದ ನಂತರದಲ್ಲಿ ಇಲ್ಲಿ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ಮಾಡುವಂಥದ್ದು, ಕೊಲೆ ಮಾಡುವಂಥದ್ದು. ನಂತರದಲ್ಲಿ ಯಾವಾಗ ಆರೋಪಿಗಳು ಅರೆಸ್ಟ್ ಆಗಿದ್ರು, ಅರೆಸ್ಟ್ ಆದ ನಂತರದಲ್ಲಿ ಪೊಲೀಸರು ಕೂಡ ಮತ್ತೆ ಆ ಏನು ಸ್ಥಳ ಮಹಜರು ಸ್ಟೋನಿ ಬುಕ್ ಪಬ್ನಲ್ಲಿ ಸ್ಥಳ ಮಹಜರಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಮತ್ತೆ ಆ ಸ್ಪಾಟ್ನ ಮತ್ತೆ ರಿಟ್ರೀವ್ ಮಾಡಬೇಕಾಗುತ್ತೆ. ಅಂದರೆ ಯಾರ್ಯಾರು ಎಲ್ಲೆಲ್ಲಿ ಕುಳಿತಿದ್ರಿ, ಯಾವ ಸಂದರ್ಭದಲ್ಲಿ ನೀವೆಲ್ಲಿ ಕೂತಿದ್ರಿ, ಪ್ರದೋಷ್ ಎಲ್ಲಿ ಕೂತಿದ್ದ, ವಿನಯ್ ಎಲ್ಲಿ ಕೂತಿದ್ದ, ನಟ ದರ್ಶನ್ ಎಲ್ಲಿ ಕೂತಿದ್ರು, ಆ ಸಂದರ್ಭದಲ್ಲಿ ಚಿಕ್ಕಣ್ಣ ಎಲ್ಲಿ ಕೂತಿದ್ರು, ಬೇರೆ ಯಾರೆಲ್ಲ ಇದ್ರು ಅನ್ನೋದ್ರ ಬಗ್ಗೆ ಅದಾದೇ ಸೀಟ್ಗಳಲ್ಲಿ ಕುಣಿಸಿ ಅವರನ್ನು ಅವ್ರ ಕಡೆಯಿಂದ ಹೇಳಿಕೆಗಳನ್ನ ಪಡ್ಕೊಳ್ಳುವಂಥ ಕೆಲಸವನ್ನು ಪೊಲೀಸರು ಮಾಡ್ತಾ ಇರುವಂಥದ್ದು. ಆದ್ರ ಫೋಟೋ ಈಗ ಎಕ್ಸ್ಕ್ಲೂಸಿವ್ ಆಗಿ ಪಬ್ಲಿಕ್ ಟಿವಿಗೆ ಸಿಕ್ಕಿರುವಂಥದ್ದು. ಅಂದರೆ ಈ ಪ್ರತಿಯೊಂದು ಇಂಚಿಂಚು ಮಾಹಿತಿಯನ್ನು ಪೊಲೀಸರು ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ನೀವು ಅಲ್ಲಿ ಬೋಲ್ಡ್ ಕೂಡ ನೋಡ್ಬೋದು. ಸ್ಟೋನಿ ಬುಕ್ ಪಬ್ನಲ್ಲಿ ಆ D safari D boss safari ಅಂತ ಒಂದು ಬೋರ್ಡ್ ಇದೆ. ಅದೇ ಜಾಗದಲ್ಲಿ ನಟ Darshan & ಗ್ಯಾಂಗ್ ಪ್ರತಿದಿನ ಯಾವ ಯಾವತ್ತೇ ಆ ಪಬ್ಗೆ ಹೋದರೂ ಕೂಡ ಅದು ಅವ್ರಿಗೆ ರಿಸರ್ವ್ ಮಾಡಿದಂಥ ಜಾಗ ಅದು. ಅದೇ ಜಾಗದಲ್ಲೇ ಆ Darshan & ಗ್ಯಾಂಗ್ ಪಾರ್ಟಿ ಮಾಡ್ತಿದ್ರು ಅಂತ ಈ ಹಿಂದೆ ಕೂಡ ಹೇಳಲಾಗ್ತಾ ಇರುವಂಥದ್ದು. ಅದಕ್ಕೆ ಪೂರಕವೆಂಬಂತೆ ಇವತ್ತು ಫೋಟೋ ಕೂಡ ಸಿಕ್ಕಿರುವಂಥದ್ದು. ಆ ಫೋಟೋದಲ್ಲಿ ಆ ಎಲ್ಲರೂ ಕೂಡ ಚಿಕ್ಕಣ್ಣ ಬಗ್ಗೆ ಆಗಿರ್ಬೋದು, ಪ್ರದೋಷ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಬೇರೆ ಬೇರೆ ಆರೋಪಿಗಳು ಆ ಸಂದರ್ಭದಲ್ಲಿ ಯಾರೆಲ್ಲ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಎಲ್ಲರನ್ನೂ ಕೂಡ ಸ್ಟೇಟ್ಮೆಂಟ್ ಪಡ್ಕೊಂಡಿದ್ರು. ಸ್ಟೇಟ್ಮೆಂಟ್ ಪಡ್ಕೊಂಡ ನಂತರದಲ್ಲಿ ಎಲ್ಲರನ್ನೂ ಕೂಡ ಅದೇ ಜಾಗಕ್ಕೆ ಕರೆಸಿ ಮತ್ತೆ ಅವ್ರ ಕಡೆಯಿಂದ ಆ ಎಷ್ಟೊತ್ತಿಗೆ ಇಲ್ಲಿ ಪಾರ್ಟಿಗೆ ಬಂದರೆ, ಆ ಸಂದರ್ಭದಲ್ಲಿ ಬೇರೆ ಯಾರೆಲ್ಲ ಇದ್ರು, ಆ ಸಂದರ್ಭದಲ್ಲಿ ಚರ್ಚೆ ಆದ ವಿಚಾರಗಳೇನು, ಇಲ್ಲಿಗೆ ಯಾರು ಬಂದರು, ದರ್ಶನ್ ಹಿಂದೆ ಮತ್ತೆ ಯಾರೆಲ್ಲ ವಾಪಸ್ ಹೋದ್ರು ಅನ್ನೋದ್ರ ಬಗ್ಗೆ ಕೂಡ ಪ್ರತಿಯೊಂದು ಹೇಳಿಕೆಗಳನ್ನು ಕೂಡ ವಿಡಿಯೋ ರೆಕಾರ್ಡ್ ಮುಖಾಂತರ ಅಲ್ಲಿ ಸ್ಟೇಟ್ಮೆಂಟ್ ಮಾಡ್ಕೋತಾರೆ. ಆ ಸ್ಟೇಟ್ಮೆಂಟ್ನ ಮಾಡ್ಕೋತಾ ಇರುವಂಥ ಒಂದು ಎಕ್ಸ್ಕ್ಲೂಸಿವ್ ಫೋಟೋ ಈಗ ಲಭ್ಯ ಆಗಿರುವಂಥದ್ದು. ಇದು ಕೂಡ ಮತ್ತೊಂದು ಆ ತನಿಖೆ ಯಾವ ರೀತಿ ನಡೆದಿ ನಡೀತಾ ಇತ್ತು ಮತ್ತು ಇವರ ಕ್ರೌರ್ಯ ಮತ್ತು ಇವರ ಕೊಲೆ ಯಾವ ರೀತಿ ಎಲ್ಲ ಮಾ ಪ್ಲ್ಯಾನ್ ಮಾಡ್ಕೊಂಡಿದ್ರು ಅನ್ನೋದಕ್ಕೆ ಸಾಕ್ಷಿ ಆಗ್ತಾ ಇರುವಂಥದ್ದು.
ಓಕೆ
ಪ್ರೇಮ್.
ಓಕೆ ಉಮೇಶ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಡೀಟೇಲ್ಸ್ ಅನ್ನ ನಿಮ್ಮಿಂದ ಪಡಿತಾ ಹೋಗ್ತೀನಿ. ಜೂನ್ ಎಂಟನೇ ತಾರೀಕು ಇದೇ ಜಾಗದಲ್ಲಿಯೇ ಪಾರ್ಟಿ ಮಾಡಿದ್ರು ಇಷ್ಟು ಜನ ಕೂಡ. ಇಲ್ಲಿಂದ ನೇರವಾಗಿ ಎದ್ದು ಪಟ್ಟಣಗೆರೆ ಶೆಡ್ಗೆ ಹೋಗಿರ್ತಾರೆ. ಅಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡಿರ್ತಾರೆ, ಹತ್ಯೆಗೈದಿರ್ತಾರೆ. ಹಾಗಾಗಿಯೇ ಈ ಜಾಗದಲ್ಲೂ ಕೂಡ ತನಿಖಾಧಿಕಾರಿಗಳು ಸ್ಥಳ ಮಹಜರನ್ನ ಮಾಡಿದ್ರು, ಸ್ಪಾಟ್ ಮಹಜರನ್ನ ಮಾಡಿದ್ರು. ಆ ಸ್ಪಾಟ್ ಮಹಜರಿನ ಸಂದರ್ಭದ ಫೋಟೋವನ್ನು ನೀವು ಗಮನಿಸ್ತಾ ಇದ್ದೀರಿ. ಎಲ್ಲೆಲ್ಲಿ ಯಾರ್ಯಾರು ಕೂತಿದ್ರು, ಏನೆಲ್ಲ ಚರ್ಚೆ ಆಗಿತ್ತು, ಎಲ್ಲದರ ವಿವರವನ್ನು ತೆಗೆದುಕೊಂಡು ಚಾರ್ಜ್ ಶೀಟ್ನಲ್ಲೂ ಕೂಡ ಅದನ್ನು ಉಲ್ಲೇಖಿಸಲಾಗಿದೆ.